ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಈ ಕೆಲವರು ಬಿದ್ದು ಬಿಟ್ಟು ಆ, ಬೆನ್ನಿಗೆ ಪೆಟ್ಟಾಗತ್ತೆ. ಈಗ ಕುಸ್ತು ಬಿದ್ದಾಗ ಕೆಲವೊಂದ್ಸಲ ಈಗ ಯಾವುದೇ ಸರ್ಫೇಸ್ ಜಾಗದಲ್ಲೇ ಆಗಲಿ ಎಲ್ಲೇ ಆಗಲಿ ಕಾಲು ಜಾರಿ ಬೀಳ್ತಾರೆ, ಕಾ ಇದಾಗಿ ಬಿದ್ದುಬಿಡ್ತಾರೆ, ಬೆನ್ನು ಹಿಂದಾಗಿ ಬೀಳ್ತಾರೆ, ಅಥವಾ ತುಂಬ ಹೀಗೆ ಕುಸ್ತು ಬಿದ್ದಂಗೆ ಬೀಳ್ ಬಿದ್ದುಬಿಡ್ತಾರೆ. ಅಂಥ ಸಮಯದಲ್ಲಿ ಅವರಿಗೆ ಬೆನ್ನಿಗೆ ಪೆಟ್ಟಾಗತ್ತೆ. ಅದಕ್ಕೆ ಕಂಪ್ರೆಸ್ಡ್ ಫ್ರ್ಯಾಕ್ಚರ್ ಅಂತ ಹೇಳ್ತಾರೆ. ಅಂದರೆ ಎರಡು ಡಿಸ್ಕ್ಗಳು ಸ್ವಲ್ಪ ಕಂಪ್ರೆಸ್ ಆಗ್ಬಿಡುತ್ತೆ. ಆಗ ಡಾಕ್ಟ್ರು ಚಿಕಿತ್ಸೆ ಮಾಡಿ ಅದಕ್ಕೆ ಬಹಳ ದಿನ ಬೇಕು ಅದು ವಾಸಿ ಆಗಲಿಕ್ಕೆ. ಅದಕ್ಕೆ ಸುಮಾರು ಮೂರು ತಿಂಗಳಾದರೂ ಬೆಡ್ ರೆಸ್ಟ್ ತಗೋಬೇಕು. Bed rest compulsory. ಆ ಥರ ಕಂಪ್ರೆಸ್ ಫ್ರ್ಯಾಕ್ಚರ್ ಆದಾಗ, ಡಿಸ್ಕಿಗೆ ತೊಂದರೆ ಆದಾಗ ನೋಡಿ, ಈ ಮೂರು ಕಲ್ಲರಿಂದ ಪ್ರತಿದಿನ ಒಂದೊಂದು ಕಲರ್ ಹಚ್ಚುತ್ತಾ ಬರೋದ್ರಿಂದ ನೀವು ಬಹಳ ಬೇಗ ಆ ಡಿಸ್ಕ್ ನೋವನ್ನು ವಾಸಿ ಮಾಡ್ಕೋಬೋದು. ಹೇಗೆ ಅಂತಂದ್ರೆ, ನಮ್ಮ ಬೆನ್ನಿನ ರಿಫ್ಲೆಕ್ಸನ್ನ ತೋರಿಸೋದು ಈ ಕೈನ ಹಿಂಭಾಗ, ಬಲಗೈ ಆಗಲಿ ಎಡಗೈ ಆಗಲಿ, ಎಲ್ಲಿ ಇಲ್ಲಿಂದ ಇಲ್ಲಿಗೆ ನಮ್ಮ ಬೆನ್ನು ಮೂಳೆಯನ್ನ ಪ್ರತಿನಿಧಿಸುತ್ತೆ. ಈ ಬೆನ್ನು ಮೂಳೆ ಲೈನಿಗೆ ನೀವು ಒಂದು ದಿವಸ ಬ್ಲ್ಯಾಕ್ ಕಲರ್ ಸಣ್ಣ ಹಾಕ್ತಾ ಇದ್ದೀನಿ, ಯಾಕೆಂದ್ರೆ ಇನ್ನೊಂದು ಕಲರ್ ಹಚ್ಚಬೇಕಲ್ಲ. ಆಮೇಲೆ ಒಂದು ದಿವಸ ರೆಡ್ ಕಲರ್ ಅಲ್ಲ ಯೆಲ್ಲೋ ಕಲರ್, ಒಂದೊಂದು ದಿವಸ ಒಂದೊಂದು ಕಲರ್ ಹಚ್ಚಿ, ಒಂದೇ ದಿವಸ ಎಲ್ಲ ಕಲರ್ ಹಚ್ಚೋದಲ್ಲ. ಒಂದು ದಿವಸ ರೆಡ್ ಕಲರ್ ಈ ಥರ ಒಂದು ದಿವಸ ಬ್ಲ್ಯಾಕ್ ಕಲರ್ ನೋಡಿ, ಒಂದು ದಿವಸ ಬ್ಲ್ಯಾಕ್ ಕಲರ್, ಒಂದು ದಿವಸ ಯೆಲ್ಲೋ ಕಲರ್, ಒಂದು ದಿವಸ ರೆಡ್ ಕಲರ್. ಒಂದೊಂದು ದಿವಸ ಒಂದೊಂದು ಕಲರನ್ನು ಹಚ್ಚುತ್ತಾ ಬನ್ನಿ. ಒಂದೇ ದಿನನೂ ಎಲ್ಲದೂ ಹಚ್ಚೋದಲ್ಲ, ಒಂದೊಂದು ದಿವಸ ಒಂದೊಂದು ಕಲರ್ ಹಚ್ಚುತ್ತಾ ಬನ್ನಿ. ಆಮೇಲೆ ನೀವು ಇದು ಕಿಡ್ನಿ ರಿಫ್ಲೆಕ್ಸ್, ಈ ಕಿಡ್ನಿ ರಿಫ್ಲೆಕ್ಸಿಗೆ ನೀವು ಈ ರಾಜ್ಮಾ ಕಾಳನ್ನು ಅಂಟಿಸಿ. ಈ ತರ ರಾಜ್ಮಾ ಕಾಳನ್ನ ಎರಡನ್ನ ಟೇಪಿಗೆ ಅಂಟಿಸ್ಕೊಂಡು ಇಲ್ಲಿ ಅಂಟಿಸಿ. ಇದನ್ನು ಪ್ರತಿದಿನ ಮಾಡಿ.
ಇದನ್ನು ಪ್ರತಿದಿನ ಮಾಡ್ತಾ ಬಂದಾಗ ನಿಮಗೆ ಕಂಪ್ಲೀಟ್ ಕಂಪ್ರೆಸ್ ಡಿಸ್ಕ್ ಆಗಿರೋದು ವಾಸಿ ಆಗುತ್ತೆ. ಯಾಕೆಂದ್ರೆ ನಮ್ಮ ಮೂಳೆಯನ್ನ ಬಲಪಡಿಸೋದು ಕಿಡ್ನಿ, ಕಿಡ್ನಿ ಎಸೆನ್ಸಿಂದನೇ ನಮ್ಮ ಮೂಳೆ ಬಲವಾಗಿರೋದು. ಹಾಗಾಗಿ ನಾವು ಕಿಡ್ನಿಗೂ ನಾವು ಸ್ಟ್ರೆಂತ್ ಮಾಡಬೇಕು, ಕಿಡ್ನಿಯನ್ನು ಸ್ಟ್ರೆಂತ್ ಮಾಡಬೇಕು. ಈ ರೀತಿ ಮಾಡ್ತಾ ಬಂದಾಗ ನಿಮ್ಗೆ ಬಹಳ ಬೇಗ ಆ ಬೆನ್ನು ನೋವಿಂದ ಹೊರಗೆ ಬರ್ತೀರ. ಇದು ರಾಜ್ಮಾ ಕಾಳಾದ್ರೂ ಹಾಕ್ಬೋದು, ಅಥವಾ ಬಟಾಣಿ ಕಾಳಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಹುರುಳಿ ಕಾಳು ಕೂಡ ಹಾಕ್ಬೋದು. ಯಾವ ಕಾಳು ಬೇಕಾದ್ರೂ ಹಾಕ್ಬೋದು. ಬಹಳ ಬೇಗ ನಿಮಗೆ ಇದರಿಂದ ಹೊರಗಡೆ ಬರ್ತೀರ. ಕಂಪ್ಲೀಟ್ ನೋವು ಇತ್ತು ಹೇಳೋದು ಸುಳ್ಳು ಅಂತ ಹೇಳೋಷ್ಟು ಬೇಗ ಇದು ವಾಸಿ ಆಗತ್ತೆ. ಕೆಲವು ಜನ ಆ ಥರ ಬಿದ್ದಾಗ ಆಪ್ರೇಷನ್ ಮಾಡಿಸ್ಕೊಳ್ತಾರೆ. ತುಂಬ ಡೇಂಜರು ಬೆನ್ನ ಮೂಳೆಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋದು. ನೋಡಿ, ಈ ಇದರಿಂದ ಚಿಕಿತ್ಸೆಯಿಂದ ವಾಸಿ ಆಗುತ್ತೆ ಅಂತಂದ್ರೆ ನೀವು ಆಪ್ರೇಷನ್ ಅವ್ರಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ದಿವಸ ಬ್ರೆಡ್ ಬೆಡ್ ರೆಸ್ಟ್ ಮಾಡಲೇಬೇಕಾಗತ್ತೆ. ಅದು ಬೆನ್ನು ಮೂಳೆ ತುಂಬ ನೋವಿದ್ದಾಗ ನಿಮಗೆ ಎದ್ದು ನಿಲ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಅದ್ರ ಜೊತೆಗೆ ಇದನ್ನು ಮಾಡ್ಕೊಳ್ತಾ ಬನ್ನಿ, ಬಹಳ ಬೇಗ ನಿಮಗೆ ಇದರಿಂದ ಪರಿಹಾರ ಸಿಗುತ್ತೆ. ಹಲವಾರು ಬಣ್ಣದ ಚಿಕಿತ್ಸೆಗಳಲ್ಲಿ ಈ ಕಲರ್ ಥೆರಪಿಯಲ್ಲಿ ಮತ್ತು ಕಲರ್ ನ್ಯೂಮರಾಲಜಿಯಲ್ಲಿ ಹಲವಾರು ಇದೆ. ತುರ್ತು ಸಂದರ್ಭದಲ್ಲಿ ಉಪಯೋಗಿಸುವಂಥ ಕ ಇದಿದೆ. ಸಾಮಾಜಿಕ ಸಮಸ್ಯೆಗಳು, ಮನೆಯ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಉದ್ಯೋಗದಲ್ಲಿ ಪ್ರಗತಿಯನ್ನ ಸಾಧಿಸಲಿಕ್ಕೆ ಈ ತರ ಹಲವಾರು ಇದರಲ್ಲಿ ಕಲರ್ ನ್ಯೂಮರಾಲಜಿಯಲ್ಲಿ ತುಂಬಾ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಬೋದು. ಕಲರ್ ನ್ಯೂಮರಾಲಜಿ ಕಲರ್ ಹಾಕೊಂಡಾಗ ಕಲರು ಮತ್ತು ನಂಬರ್ ಒಟ್ಟಿಗೆ ಹಾಕಿದಾಗ ನಮಗೆ ಅದು ಅಲ್ಲಿ ಡಬಲ್ ಎಫೆಕ್ಟ್ ಇರುತ್ತೆ. ನಾನು ಈ ಥರ ಹಲವಾರು ಸಮಸ್ಯೆಗಳಿಗೆ ನಿಮಗೆ ಕನ್ಸಲ್ಟೆನ್ಸಿ ಕೊಡ್ತಾ ಇದ್ದೀನಿ. ನನ್ನ ನಂಬರ್ನ ತಿಳಿಸ್ತಾ ಇದ್ದೀನಿ, six three double six three one zero two six four ಅಂತ. ಈಗ ನೀವು ಮೆಸೇಜ್ ಮಾಡ್ಬೋದು ಅಷ್ಟೇ, ದಯವಿಟ್ಟು ಫೋನ್ ಮಾಡಬೇಡಿ. ಎಲ್ಲರ ಹತ್ರನೂ ಫೋನಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನೀವು ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ನಿಮ್ಮ ಸಮಸ್ಯೆ ಏನು ಇದನ್ನು ನೀಟಾಗಿ ಬರೆದು ಕಳಿಸಿದರೆ, ಮೆಸೇಜ್ ಮಾಡಿದರೆ ನಾನು ನಿಮಗೆ ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಮತ್ತು ಇದಕ್ಕೆ ನಾನು ಒಂದು ಸ್ಮಾಲ್ ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದೇನೆ, ಅಂದರೆ ನೂರ ಒಂದು ರೂಪಾಯಿಯನ್ನು ಚಾರ್ಜ್ ಮಾಡ್ತಾ ಇದ್ದೇನೆ. ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ನಿಮಗೆ ಯಾವುದೇ ಬಿಸ್ನೆಸ್ ಆಗಲಿ, ಮನೆಯ ಸಮಸ್ಯೆ ಆಗಲಿ, ಕೌಟುಂಬಿಕ ಸಂಬಂಧಗಳಲ್ಲಿ ವ್ಯತ್ಯಾಸಗಳಾದವಾಗ ಆಗಲಿ, ಒಳ್ಳೆಯ ಜಾಬ್ ಸಿಕ್ಕಲಿಕ್ಕೆ ಅಥವಾ ಮತ್ತು ಪ್ರಮೋಷನ್ ಸಿಕ್ಕಲಿಕ್ಕೆ, ಈ ಥರ ಹಲವಾರು ಕೆಲಸಗಳು, ಸರ್ಕಾರಿ ಕೆಲಸಗಳು ಬೇಗ ಆಗಲಿಕ್ಕೆ, ಮನೆಯ ಸೈಟು ಕೊಂಡ್ಕೊಳ್ಳಿಕ್ಕೆ, ಈ ಥರದಕ್ಕೆಲ್ಲ ನೀವು ಕನ್ಸಲ್ಟ್ ಮಾಡ್ಬೋದು. ನಾನು ನಿಮ್ಮ ಹುಟ್ಟಿದ ದಿನಾಂಕದ ಮೇಲೆ ನಿಮಗೆ ಸೂಕ್ತವಾದ ನಂಬರನ್ನು ನಾನು ನಿಮಗೆ ಸೂಚಿಸ್ತೇನೆ. ಈ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.